ದೃಶ್ಯ 2 ಕುರಾನ್ ಸಂರಕ್ಷಿಸಲ್ಪಟ್ಟಿದೆಯೇ? ಹಾಗಾದರೆ ಉಮ್ಮುಲ್ ಕಿತಾಬ್ ಪುಸ್ತಕದ ತಾಯಿ ನಿಂದ ಪ್ರವಾದಿ ಮುಹಮ್ಮದ್ ಅವರಿಗೆ ಕ್ರಿಸ್ತಶಕ 609 ಮತ್ತು 632 ರ ನಡುವೆ ದೇವದೂತರಿಂದ ನಿಖರವಾಗಿ ಏನು ಬಂದಿತು? ಕುರಾನ್. ಇದರಲ್ಲಿ ಅವತೀರ್ಣವಾದದ್ದು ಯಾವುದು? ಸೂರಾ ಬನಿ ಇಸ್ರೇಲ್ 17 ರ 106 ನೇ ವಚನವು, ನಾವು ಕುರಾನ್ ಅನ್ನು ಕಳುಹಿಸಿದ್ದೇವೆ ಮತ್ತು ಅದು ಸತ್ಯದಲ್ಲಿ ಇಳಿದು ಬಂದಿದೆ ಮತ್ತು ನಾವು ನಿನಗೆ ಮುಹಮ್ಮದ್ ಗೆ ಕಳುಹಿಸಿದ್ದೇವೆ, ಆದರೆ ಅದನ್ನು ಶುಭವಾರ್ತೆಯನ್ನು ನೀಡಲು ಮತ್ತು ಎಚ್ಚರಿಸಲು ಕಳುಹಿಸಲಾಗಿದೆ.
وقرآنا فرقناه لتقرأه على الناس على مكث ونزلناه تنزيلا.
ಮತ್ತು ಮುಸ್ಲಿಮೇತರ ವಿದ್ವಾಂಸರು ಮತ್ತು ಧರ್ಮಗ್ರಂಥ ತಜ್ಞರು ಇಬ್ಬರೂ ಇಂದು ಇಸ್ಲಾಂನಲ್ಲಿ ಕುರಾನ್ನ 7, 10 ಮತ್ತು 20ಕ್ಕೂ ಹೆಚ್ಚು ವಿಭಿನ್ನ ವಾಚನಗಳಿವೆ, ಅಂದರೆ ಓದುವ ಗ್ರಂಥಗಳು ಇವೆ ಎಂದು ಒಪ್ಪಿಕೊಳ್ಳುತ್ತಾರೆ. ಕೆಲವು ಮುಸ್ಲಿಮರು ಈ ಎಲ್ಲ 20ರಿಂದ 30ಕ್ಕೂ ಹೆಚ್ಚು ಕಿರಾತ್ಗಳು ಒಂದೇ ಆಗಿರುತ್ತವೆ ಮತ್ತು ಅರೇಬಿಕ್ ಉಪಭಾಷೆಗಳ ವ್ಯತ್ಯಾಸಗಳಾಗಿವೆ ಎಂದು ಹೇಳಿಕೊಳ್ಳುತ್ತಾರೆ. ಅವರು ನಿಜವಾಗಿಯೂ ತಮ್ಮ ಬುದ್ಧಿಯನ್ನು ಕೆಡಿಸಿಕೊಂಡಿದ್ದಾರೆಯೇ? ಕುರಾನ್ ರೂಪಾಂತರದ ಓದುವಿಕೆಗಳನ್ನು ಮುಜಾಮ್ ಅಲ್ ಕ್ವಿರಾತ್ 2002 ಅರೇಬಿಕ್ನಲ್ಲಿ ದೃಢೀಕರಿಸಲಾಗಿದೆ. ವಿದ್ವಾಂಸ ಡಾ ಅಬ್ದುಲ್ ಲತೀಫ್ ಅಲ್ ಖತೀಬ್ ಅವರಿಂದ ಸಂಶೋಧಿಸಲ್ಪಟ್ಟಿದೆ ಮತ್ತು ದಾಖಲಿಸಲಾಗಿದೆ. ಅವರು 6000 ಪುಟಗಳ ಒಟ್ಟು ಡಜನ್ ಸಂಪುಟಗಳಲ್ಲಿ ಅಂಗೀಕೃತ ಮತ್ತು ಅಂಗೀಕೃತವಲ್ಲದ ಓದುಗರು ಓದಿದ ಬಹು ರೂಪಾಂತರಗಳನ್ನು ಪಟ್ಟಿ ಮಾಡಿದ್ದಾರೆ. ಇದನ್ನು ಶಿಕ್ಷಣತಜ್ಞರು ಆಗಾಗ್ಗೆ ಉಲ್ಲೇಖಿಸುತ್ತಾರೆ ಮತ್ತು ಆನ್ಲೈನ್ನಲ್ಲಿಯೂ ಸಹ ಕಾಣಬಹುದು. Abd al Latif al Khatib, Mujam al Qira'at, Damascus, Dar Saad al-Din 2002 ವಿವರಿಸಿದಂತೆ. ಮೇಲಿನದನ್ನು ಕುರಾನ್ ವಿದ್ವಾಂಸ ಮತ್ತು ಮುಸ್ಲಿಂ ಆಗಿರುವ ವ್ಯಕ್ತಿ ಮತ್ತಷ್ಟು ದೃಢಪಡಿಸಿದ್ದಾನೆ. ಡಾ. ಚಾಡಿ ಹೆಕ್ಮತ್ ನಾಸರ್ ತಮ್ಮ ಆಳವಾದ ಸಂಶೋಧನೆ ಮತ್ತು ಅಧ್ಯಯನದಲ್ಲಿ ಕುರಾನ್ನ ರೂಪಾಂತರ ಓದುವಿಕೆಗಳ ಪ್ರಸರಣ, ತವಾತೂರ್ನ ಸಮಸ್ಯೆ ಮತ್ತು ಶವಾದ್ನ ಹೊರಹೊಮ್ಮುವಿಕೆ, Nasser, S. H. Leiden, Boston, Brill 2013. ಇದು ಇಸ್ಲಾಂ ಮತ್ತು ಕುರಾನ್ನಲ್ಲಿ ಗಂಭೀರ ಮತ್ತು ಪ್ರಮುಖ ಸಮಸ್ಯೆಯಾಗಿದೆ ಮತ್ತು ಇದನ್ನು ಸೂರಾ 4:82 ರಲ್ಲಿ ವಿವರಿಸಲಾಗಿದೆ. ಇದು ಅಲ್ಲಾಹನನ್ನು ಹೊರತುಪಡಿಸಿ ಬೇರೆ ಯಾವುದೇ ಮೂಲದಿಂದ ಬಂದಿದ್ದರೆ ಅವರು ಅದರೊಳಗೆ ಅನೇಕ ಅಸಂಗತತೆಗಳನ್ನು ಕಂಡುಕೊಳ್ಳುತ್ತಿದ್ದರು. ಸೂರಾ 4:82.
أفلا يتدبرون القرآن ولو كان من عند غير الله لوجدوا فيه اختلافا كثيرا.
ಹಾಗಾದರೆ ಅವರು ಕುರಾನ್ ಬಗ್ಗೆ ಚಿಂತಿಸುವುದಿಲ್ಲವೇ? ಅದು ಅಲ್ಲಾಹನನ್ನು ಹೊರತುಪಡಿಸಿ ಬೇರೆ ಯಾವುದೇ ಮೂಲದಿಂದ ಬಂದಿದ್ದರೆ ಅವರು ಅದರೊಳಗೆ ಅನೇಕ ಅಸಂಗತತೆಗಳನ್ನು, ವಿರೋಧಾಭಾಸಗಳು ಕಂಡುಕೊಳ್ಳುತ್ತಿದ್ದರು. ಮುಸ್ಲಿಂ ಜಗತ್ತಿನಲ್ಲಿ ಸುತ್ತುತ್ತಿರುವ ಬಹು ಭಿನ್ನ ಕುರಾನ್ಗಳ ಹೆಚ್ಚಿನ ಅಸಂಗತತೆಗಳು, ವಿರೋಧಾಭಾಸಗಳು ಇಲ್ಲಿವೆ. ಅವರಲ್ಲಿ ಹಲವರು ಪ್ರವಾದಿ ಮುಹಮ್ಮದ್ ಮತ್ತು ಅವರ ಸಹಚರರು ಅಥವಾ ಸಹಾಬಾಗಳ ಕಾಲದಿಂದಲೂ ಬಂದವರು. ಮುಹಮ್ಮದ್ ಅವರ ಅತ್ಯಂತ ಹತ್ತಿರದ ಸಹಚರರಾಗಿದ್ದ ಈ ಕುರಾನ್ ಪಠಣಕಾರರು ಯಾರು ಎಂದು ಸಹಚರರೇ ವರದಿ ಮಾಡಿದ್ದಾರೆ. ಮುಹಮ್ಮದ್ ಮುಸ್ಲಿಮರಿಗೆ ಕುರಾನ್ ಕಲಿಯಲು ಯಾರಿಂದ ಸೂಚಿಸಿದರು ಎಂದು ಹದೀಸ್ ಹೇಳುತ್ತದೆ. ಕುರಾನ್ ಪಠಣವನ್ನು ನಾಲ್ವರಿಂದ ಕಲಿಯಿರಿ: ಅಬ್ದುಲ್ಲಾ ಬಿನ್ ಮಸೂದ್, ಅವನು ಅವನೊಂದಿಗೆ ಪ್ರಾರಂಭಿಸಿದನು, ನಂತರ ಅಬು ಹುದೈಫಾ ಅವರ ಮುಕ್ತ ಗುಲಾಮ ಸಲೀಂ, ನಂತರ ಮುಆದ್ ಬಿನ್ ಜಬಲ್ ಮತ್ತು ಉಬೈ ಬಿನ್ ಕಾಬ್ ಅವರಿಂದ.
ಸಾಹಿಹ್ ಅಲ್ ಬುಖಾರಿ ಸಂಪುಟ 5 ಪುಟ 96 ಮತ್ತು ಇತರ ಹದೀಸ್ಗಳಿಂದ ಈ ವಿಷಯವು ಬೆಂಬಲಿತವಾಗಿದೆ. ಆದಾಗ್ಯೂ ಅಬ್ದುಲ್ಲಾ ಬಿನ್ ಮಸೂದ್ ಇಂದಿನ ಕುರಾನ್ ಬಗ್ಗೆ ಹೆಚ್ಚು ಯೋಚಿಸುವುದಿಲ್ಲ. ಖಲೀಫ್ ಉಸ್ಮಾನ್ ಬಿ ಅಫ್ಫಾನ್ ಅವರ ಆಜ್ಞೆಯಡಿಯಲ್ಲಿ ಜೈದ್ ಬಿನ್ ಥಾಬಿಟ್ ಅಥವಾ ರಸಂ ಉಸ್ಮಾನಿ ಅವರ ನೇತೃತ್ವದಲ್ಲಿ ಸಂಕಲಿಸಿ ಪ್ರಕಟಿಸಿದ ಕುರಾನ್ ಇದಾಗಿದೆ. ಈ ಕುರಾನಿನ ಸಮಸ್ಯೆಗಳು ಮತ್ತು ಅಸಂಗತತೆಗಳನ್ನು ಈಗ ಪರಿಶೀಲಿಸೋಣ. ಇಬ್ನ್ ಮಸೂದ್ ಅವರ ಕುರಾನ್ನಲ್ಲಿ ಸೂರಾಗಳ ಸಂಖ್ಯೆ ಅಧ್ಯಾಯಗಳು 111 ಇವೆ. ಇಬ್ನ್ ಅಬಿ ದಾವೂದ್ ಅವರ ಕಿತಾಬ್ ಅಲ್ ಮಸಾಹಿಫ್ ಪುಟ 53 ಇತ್ಯಾದಿಗಳಲ್ಲಿ ದಾಖಲಿಸಲಾಗಿದೆ. ಕಾಣೆಯಾದ ಸೂರಾಗಳು ಅಧ್ಯಾಯಗಳು ಸೂರಾಗಳು 1 ಫಾತಿಹ 113 ಅಲ್ ಫಲಕ್ ಮತ್ತು 114 ಅನ್ನಾಸ್ ಮತ್ತು ಅಲ್ ಫಹದ್ ಮತ್ತು ಅಲ್ ಖಾಲ್ ಉಬೆಯ ಕುರಾನ್. ವೈದ್ನಲ್ಲಿ ಸೂರಾಗಳ ಸಂಖ್ಯೆ ಅಧ್ಯಾಯಗಳು ಬಿ ಥಾಬಿತ್ ಕುರಾನ್ 114. ಹದೀಸ್ ಸಹಿ ಅಲ್ ಬುಖಾರಿ ಪ್ರಕಾರ ಸಾಹಿ ಬುಖಾರಿ ಸಂಪುಟ 6 510 ಪುಟ 479. ಜಲಾಲುದ್ದೀನ್ ಅಸ್ ಸುಯೂತಿ ಅವರ ಅಲ್ ಇತ್ಕಾನ್ ಉಲುಮ್ ಅಲ್ ಕುರಾನ್ ಪುಟ 52 ಎಫ್. ಕಾಣೆಯಾದ ಸೂರಾಗಳು ಅಲ್ ಫಹದ್ ಮತ್ತು ಅಲ್ ಖಾಲ್. ಉಬೈ ಬಿನ್ ಕಬ್ ಅವರ ಕುರಾನ್ನಲ್ಲಿ ಸೂರಾಗಳ ಸಂಖ್ಯೆ ಅಧ್ಯಾಯಗಳು 116. ಹೆಚ್ಚುವರಿ ಅಧ್ಯಾಯಗಳು ಸೂರಾಗಳು ಸೂರಾ ಅಲ್ ಫಹದ್ ಮತ್ತು ಅಲ್ ಖಾಲ್. ಜಲಾಲುದ್ದೀನ್ ಅಸ್ ಸುಯೂತಿ ಅವರ ಅಲ್ ಇತ್ಕಾನ್ ಉಲುಮ್ ಅಲ್ ಕುರಾನ್ ಪ್ರಕಾರ ಪುಟ 152 ಮತ್ತು 153. ಕ್ಯಾಲಿಫ್ ಅಲಿಯ ಕೋಡೆಕ್ಸ್ ಮತ್ತು ಸಂಗ್ರಹವನ್ನು ಅನುಸರಿಸುವ ಶಿಯಾ ಮುಸ್ಲಿಮರು ಕೆಲವು ಸಂಪ್ರದಾಯಗಳಲ್ಲಿ ಎರಡು ಹೆಚ್ಚುವರಿ ಸೂರಾಗಳನ್ನು ಹೊಂದಿದ್ದಾರೆ. ಅವುಗಳೆಂದರೆ ಸೂರಾ ಅಲ್ ನುರೈನ್ ಮತ್ತು ಸೂರಾ ಅಲ್ ವಿಲಯ ಎಂಬುದಾಗಿ ಹೊಂದಿದ್ದಾರೆ. ಇದು ಸುನ್ನಿ ಖುರಾನ್ಗಳಲ್ಲಿ ಕಂಡುಬರುವುದಿಲ್ಲ. ಮೊಹಮ್ಮದ್ ಅಜಾದ್ ದರ್ವಾಜಾ ಅಲ್ ಕುರಾನ್ ಅಲ್ ಮಜೀದ್ ಪುಟ 60 ಮತ್ತು ಮೊಹಮ್ಮದ್ ಅಹ್ಮದ್ ಮಾಲ್ ಅಲ್ಲಾ ಅಲ್ ಶಿಯಾ ವ ತರೀಫ್ ಅಲ್ ಕುರಾನ್. ಹಾಗಾದರೆ ಪುಸ್ತಕದ ತಾಯಿಯಿಂದ ಬಂದ ಅಥವಾ ಉಮ್ಮುಲ್ ಕಿತಾಬ್ ಅಥವಾ ಲೌ ಮಹ್ಫೂಜ್ನಿಂದ ಬಂದ ಮತ್ತು ಅಲ್ಲಿಂದ ಬಂದ ನಿಜವಾದ ಕುರಾನ್ ಯಾವುದು? ಇದು ಇಬ್ನ್ ಮಸೂದ್ ಅವರ 111 ಅಧ್ಯಾಯಗಳನ್ನು ಹೊಂದಿರುವ ಕುರಾನ್ ಆಗಿದೆಯೇ ಅಥವಾ 114 ಅಧ್ಯಾಯಗಳನ್ನು ಹೊಂದಿರುವ ಉಸ್ಮಾನ್ ಬಿನ್ ಅಫಾನ್ ಎಂಬ ವ್ಯಕ್ತಿಯಿಂದ ಆದೇಶಿಸಲ್ಪಟ್ಟ ಜೈದ್ ಅವರ ಮರುಪ್ರಕಟಿತ ಕುರಾನ್ ಆಗಿದೆಯೇ ಅಥವಾ 116 ಅಧ್ಯಾಯಗಳನ್ನು ಹೊಂದಿರುವ ಉಬೈ ಬಿನ್ ಕಾಬ್ ಅವರ ಕುರಾನ್ ಆಗಿದೆಯೇ ಅಥವಾ ಶಿಯಾ ಮುಸ್ಲಿಮರು ಅನುಸರಿಸುವ ಅಲಿ ಬಿ ಅಬು ತಾಲಿಬ್ ಅವರ ಕುರಾನ್ ಸಂಗ್ರಹವಾಗಿದೆಯೇ? ಇನ್ನೊಂದು ಸಮಸ್ಯೆ ಕುರಾನ್ನಿಂದ ತಪ್ಪಿಹೋದ ವಚನಗಳು. ಇಸ್ಲಾಮಿಕ್ ಮೂಲಗಳ ಪ್ರಕಾರ ಕುರಾನ್ನ ಸೂರಾ 9 ಮತ್ತು ಸೂರಾ 2 ರ ಗಾತ್ರಕ್ಕೆ ಸರಿಸುಮಾರು ಸಮಾನವಾಗಿತ್ತು. ಆದರೆ ಸೂರಾ 9 ಕೇವಲ 128 ವಚನಗಳನ್ನು ಹೊಂದಿರುವ ಅಧ್ಯಾಯವಾದರೆ ಸೂರಾ 2ರಲ್ಲಿ 286 ವಚನಗಳನ್ನು ಹೊಂದಿದೆ. ಅಂದರೆ ಸೂರಾ 9 ಸುಮಾರು 100ಕ್ಕೂ ಹೆಚ್ಚು ವಚನಗಳು ಅದರಲ್ಲಿ ಕಾಣೆಯಾಗಿವೆ. ಇಬ್ನ್ ವಹಬ್ ಮತ್ತು ಇಬ್ನ್ ಅಲ್ ಖಾಸಿಂ ಮತ್ತು ಇಬ್ನ್ ಅಬ್ದುಲ್ ಹಕಂ ನಿರೂಪಿಸಿದವುಗಳಲ್ಲಿ ಸೂರಾ ಬರಾತ್ನ ಮೊದಲ ಭಾಗ ಕಳೆದುಹೋದಾಗ ಬಿಸ್ಮಿಲ್ಲಾ ಅಲ್ ರೆಹಮಾನ್ ಅಲ್ ರಹೀಂ ಸಹ ಅದರೊಂದಿಗೆ ಕಳೆದುಹೋಯಿತು ಎಂದು ಮಲಿಕ್ ಹೇಳಿದರು.
ಸೂರಾ ಬರಾತ್ ಸೂರಾ ಅಲ್ ಬಕಾರಾದ ಉದ್ದದ ಗಾತ್ರದಲ್ಲಿ ಸಮಾನವಾಗಿದೆ ಅಥವಾ ಅದಕ್ಕೆ ಸರಿಸುಮಾರು ಸಮಾನವಾಗಿದೆ ಎಂದು ಇಬ್ನ್ ಅಜ್ಲಾನ್ ಕೇಳಿದ್ದಾನೆಂದು ವರದಿಯಾಗಿದೆ. ಆದ್ದರಿಂದ ಆ ಭಾಗವು ಕಣ್ಮರೆಯಾಯಿತು ಮತ್ತು ಆ ಕಾರಣದಿಂದಾಗಿ ಬಿಸ್ಮಿಲ್ಲಾ ಅಲ್ ರೆಹಮಾನ್ ಅಲ್ ರಹೀಂ ಅನ್ನು ಅವುಗಳ ನಡುವೆ, ಕಳೆದುಹೋದ ಮತ್ತು ಉಳಿದ ಭಾಗದ ನಡುವೆ ಬರೆಯಲಾಗಿಲ್ಲ. ತಫ್ಸಿರ್ ಅಲ್ ಕುರ್ತುಬಿ, ಸಂಪುಟ 8, ಪುಟ 62, ಸೂರಾ ಬರಾತ್, ಅಧ್ಯಾಯ 9. ಕೆಲವು ಮುಸ್ಲಿಮರು ಅಲ್ ಕುರಾನ್ನ 9ನೇ ಅಧ್ಯಾಯದ 128 ಮತ್ತು 129ನೇ ವಚನಗಳು ಕಾಣೆಯಾಗಿವೆ ಮತ್ತು ಇಂದು ಕುರಾನ್ನಲ್ಲಿ ಇರಬಾರದು ಎಂದು ಹೇಳುತ್ತಾರೆ. ಅಲ್ಲಾಹನ ಶುದ್ಧ ವಚನ ಎಂದು ಕರೆಯಲ್ಪಡುವ ಬಗ್ಗೆ ತುಂಬಾ ಗೊಂದಲಗಳಿವೆ. ಇಸ್ಲಾಮಿಕ್ ಸಂಪ್ರದಾಯಗಳು ಮತ್ತು ವಾದಿಸುವವರು ಈ ದೋಷಗಳನ್ನು ಮುಚ್ಚಿಹಾಕಲು ಪ್ರಯತ್ನಿಸುತ್ತಾರೆ. ಇಸ್ಮಾಯಿಲ್ ಇಬ್ನ್ ಇಬ್ರಾಹಿಂ ಅವರಿಂದ ಅಯೂಬ್ನಿಂದ ನಫಿಯಿಂದ ಇಬ್ನ್ ಉಮರ್ನಿಂದ ವರದಿಯಾಗಿದೆ. ಅವರು ಹೇಳಿದರು, ನಿಮ್ಮಲ್ಲಿ ಯಾರೂ ನಾನು ಇಡೀ ಕುರಾನ್ ಅನ್ನು ಪಡೆದುಕೊಂಡಿದ್ದೇನೆ ಎಂದು ಹೇಳಬಾರದು. ಕುರಾನ್ನ ಹೆಚ್ಚಿನ ಭಾಗವು ಕಣ್ಮರೆಯಾದಾಗ ಅದು ಏನೆಂದು ಅವನಿಗೆ ಹೇಗೆ ಗೊತ್ತು? ಬದಲಾಗಿ ಅವನು, ನಾನು ಉಳಿದುಕೊಂಡಿರುವುದನ್ನು ಪಡೆದುಕೊಂಡಿದ್ದೇನೆ ಎಂದು ಹೇಳಲಿ. ಅಲಿತ್ಕಾನ್, ಪುಟ 524. ಮೇಲಿನ ಸಂಗತಿಗಳು ಮತ್ತು ಸಂಶೋಧನೆಗಳು ಕುರಾನ್ನಲ್ಲಿ ದೇವರ ನಿಜವಾದ ವಚನವಾಗಿ ಯಾವುದೇ ರೀತಿಯಲ್ಲಿ ವಿಶ್ವಾಸ ಅಥವಾ ನಂಬಿಕೆಯನ್ನು ಹುಟ್ಟುಹಾಕುವುದಿಲ್ಲ. ಮತ್ತೊಂದೆಡೆ, ಈ ಮಾತುಗಳನ್ನು ಪ್ರವಾದಿ ಮುಹಮ್ಮದ್ಗೆ ಪ್ರೇರೇಪಿಸಿದ್ದು ದೇವರು ಅಲ್ಲಾ ಅಲ್ಲ ಎಂದು ತೀರ್ಮಾನಿಸಲು ನಮಗೆ ಹೆಚ್ಚಿನ ಕಾರಣಗಳಿವೆ. ಆದರೆ ಈ ಅಸಂಗತತೆಗಳು ಮತ್ತು ಕುರಾನ್ ವೈಪರೀತ್ಯಗಳ ಹಿಂದೆ ಬಹುಶಃ ಶೈತಾನ್ ಅಥವಾ ಸೈತಾನನ ಕರಾಳ ಶಕ್ತಿ ಮತ್ತು ಪ್ರಭಾವವಿರಬಹುದು. ನಿಜವಾದ ಮತ್ತು ಜೀವಂತ ದೇವರು ನಮ್ಮನ್ನು ತನ್ನ ಶುದ್ಧ ಬೆಳಕು ಮತ್ತು ಸತ್ಯಕ್ಕೆ ಕರೆದೊಯ್ಯಲಿ. ಅಂಧಕಾರವಾದ ತೀರ್ಮಾನವನ್ನು ತಿಳಿಯಲು ದಯವಿಟ್ಟು ಮುಂದಿನ ಬಟನ್ ಅನ್ನು ಕ್ಲಿಕ್ ಮಾಡಿರಿ.